ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮುಂಜಾನೆ ಎದ್ದು ಮುಕ್ಳಿ ತೊಳ್ಕೊಬೇಕಾದ್ರೆ ನೀರ್ ಬೇಕು, ಜಳಕ ಮಾಡ್ಬೇಕಾದ್ರೆ ನೀರ್ ಬೇಕು.
ನೀರ್ ಸಿಕ್ಕ್ರ ಒಬ್ರ ಮನೆಯವ್ರಿಗೆ ನೀರ್ ಸಿಕ್ಕಿಲ್ರಿ.
ನಮ್ ಕಡೆ ಆದ್ರ ಒಂದ್ ದಿನ ಬಿಡಕ ಆತನ ನೀರು. ಆ ಜಿಂದಲ್ ಬಂದ್ ಮಾಡ್ತಾನ, ಬಂದ್ ಮಾಡ್ತಾನ.
ಕುಡಿಯುವ ನೀರಿಗಾಗಿ ಬೀದಿಗಿಳಿದು ರಸ್ತೆ ಬಂದ್ ಮಾಡಿದ ಜನರು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಅಲಂಪುರಪೇಟೆಯಲ್ಲಿ ಕಳೆದ ಹತ್ತು ದಿನಗಳಿಂದ ಕುಡಿಯುವ ನೀರು ಸರಿಯಾಗಿ ಪೂರೈಕೆ ಮಾಡಿಲ್ಲ, ನಮಗೆ ಕುಡಿಯುವ ಮತ್ತು ತೊಳೆಯಲು ನೀರು ಇಲ್ಲ ಎಂದು ಸಾರ್ವಜನಿಕರು ಆಕ್ರೋಶಗೊಂಡು ಗೊರ್ಬಾಳ್ನಾಕ ರಸ್ತೆಯನ್ನು ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳಕ್ಕೆ ನಗರಸಭೆ ಸಿಬ್ಬಂದಿಗಳು ಆಗಮಿಸಿ ಪ್ರತಿಭಟನಾ ನಿರತ ನಿವಾಸಿಗಳ ಜೊತೆಗೆ ಮಾತನಾಡಿ, ವಿದ್ಯುತ್ ಸಮಸ್ಯೆಯಿಂದಾಗಿ ನೀರು ಸರಬರಾಜುವಿನಲ್ಲಿ ಅಡೆತಡೆ ಉಂಟಾಗಿದ್ದು ಆದಷ್ಟು ಬೇಗನೆ ಸರಿಪಡಿಸಿ ನೀರು ಪೂರೈಕೆ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಪ್ರತಿಭಟನಾಕಾರರು ನಮ್ಮ ನಲ್ಲಿಯಲ್ಲಿ ನೀರು ಬರುವವರೆಗೂ ನಾವು ಪ್ರತಿಭಟನೆ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದರು. ರಸ್ತೆ ಬಂದ್ ಮಾಡಿದ್ದರಿಂದ ಬಸ್ ಮತ್ತು ವಾಹನಗಳ ಸವಾರರು ಪರದಾಡಿದರು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದರು. ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ.
ಬಿಡ್ತಾರ, ಸಣ್ಣ ಬಿಡ್ತಾರ್ರಿ. ಯಾರಂತ ತುಂಬಕ್ರಿ, ಎದ್ದು ದುಡ್ಡು ದುಡ್ಡು ಬಂದಿರ್ತಾರ್ರಿ ಚಂತನ ದುಡ್ಯಾಕ್ ಹೋಗಾರ ಅದಾರ. ಆ ರಾತ್ರಿ ಎದ್ದು ತುಂಬಕನ್ರಿ ಅವ್ರು. ಅದು ಒಬ್ರ ಮನಿಗ್ ಬಂದ್ರ ಒಬ್ರ ಮನಿಗ್ ಬರಂಗಿಲ್ರಿ ನೀರವು. ಈಗ ಹದಿನೈದು ದಿನ ಆತ್ರಿ ಒಟ್ಟ ನೀರ ಬಿಟ್ಟಿಲ್ರಿ. ಬಿಡ ಅಂತ ಫೋನ್ ಹಚ್ಚಿರ ಬರ್ತೀವಾಳ ಬರ್ತೀವಾಳ ಬಿಡ್ತೀವಾಳ ಅಂತ ಇದನ್ನ ಹೇಳ್ತಾರ. ಯಾರಿಗ್ ಕೇಳ್ಬೇಕ್ರಿ ನಾವು? ಮೆಂಬರ್ಗೆ ಹೇಳಿದ್ರ ನಾ ಫೋನ್ ಹಚ್ಚಿನ ಅಂತ ಹೇಳ ಅವ ಮೆಂಬರ್ ಅಂತಾನ. ಅಲ್ಲಿ ಮ್ಯಾನೇಜರ್ಗೆ ಹೇಳಿದ್ರ ಮ್ಯಾನೇಜರ್ ಇದ್ರ ನೀವು ಬಂದ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಅವ ಅಂತಾನ. ನಾಳೆ ಬಿಡ ಮ್ಯಾನೇಜರ್. ನಾವ್ ಯಾರನ್ನ ಕೇಳ್ಬೇಕು? ಹದಿನೈದು ದಿನ ಆತು ನೀರ್ ಕುಡಿಯಕ್ ನೀರಿಲ್ಲ, ಬಳಸಾಕ್ ನೀರಿಲ್ಲ, ಬೋರ್ ಇಲ್ಲ. ಎಲ್ಲಿ ಹೋಗೋಣ ನಾವು ನೀರ್ ತರಕ? ಯಾರಿಗ್ ಹೇಳ್ಬೇಕು? ಮೆಂಬರ್ ನೋಡ್ರಿ ಕೇಳ್ಬೇಕು ನಾವಲ್ಲ. ಏನಾರ ಹೇಳಿದ್ರೆ ಏನಾರ ಮಾತಾಡ್ತಾನ.
ಬರ್ತಾವ ಬರ್ತಾವ ಅಂತ ಹೇಳ.
ಹಾ, ಬರೇ ಬರ್ತಾವ ಅಂತ ನಾವ್ ಮನಿಗ್ ಹೋಗೋಣ ನಾವ್ ದಿನ ಅಂತ. ಇವ್ರಿಗೆ ಯಾರು ಆಗುತ್ತಿಲ್ಲ, ಇವ್ರಿಗೆ ವಾಟಿಗೆ ಏನ್ ತಿಂತಾರ ಇವ್ರು?
ಬಿಲ್ ನೋಡಿದ್ರ ಜರ ಬತ್.
ಮತ್ತ ಅದು ಸಣ್ಣ ಬಿಡ್ತಾರ. ಬಿಲ್ ನೋಡಿದ್ರೆ ಇಷ್ಟಿಷ್ಟು ಉದ್ದ ಬಿಲ್ ಬರ್ತೈತೆ. ಅದು ನೀರ ಸರಿಯಾಗಿ ಬಿಡಂಗಿಲ್ಲ, ಏನಿಲ್ಲ. ಆ ಯಾವ ಬರ್ತಾನ ಬರ್ಲಿ, ಈಗ ಇಲ್ಲೇ ಕುಂದಿರ್ತೀವಿ ನಾವು.
ಅದು ಎಷ್ಟೊತ್ತಿಗೆ ಬರ್ತಾರ ಬರ್ಲಿ.
ನಮಗ ಜೋರಾಗಿ ನೀರ್ ಬಿಡ್ಬೇಕವ. ಸಣ್ಣ ಬಿಟ್ರೆ ನಮ್ಮ ಮನೆಗ್ ಬರಗಲ್ಲ. ಒಬ್ರಿಗೆ ಬಂದ್ರ ಒಬ್ರಿಗೆ ಬರಗಲ್ಲ ನೀರು.
ಇಲ್ಲ ನಮ್ಗ ನಮ್ ಏರಿಯಾಕ ಒಂದ್ ವಾಲ್ ಕುಂದಿರ್ಸ್ಕೊಡ್ಬೇಕು, ವಾಲ್ ಕುಂದಿರ್ಸ್ಕೊಡ್ಬೇಕು ನಮ್ ಏರಿಯಾಕ.
ಹಾ.
ಬಿಂದು ಮಾಡಂಗಿಲ್ಲ ಇವ್ರು. ನೀರಿಲ್ಲ ನಮ್ಗ ಗೊತ್ತಾನ? ಬ್ಯಾಸನ್ ನೀರ್ ತುಂಬ್ಕೋಬೇಕು ನಾವು.
ಎಷ್ಟ್ ದಿವಸ ಆತ್ರಿ ನೀರ್ ಬರ್ಲಾರ್ದ? ಎಷ್ಟ್ ದಿವಸ ಆತ್ರಿ ನೀರ್ ಬರ್ಲಾರ್ದ?
ಕುಡಿಬೇಕ್ ನಾವು.
ಎಷ್ಟ್ ದಿವಸ ಆತು?
ನೀರ
ಮುನ್ಸಿಪಾಲ್ಟಿ ತಿಳಿಸಿರಿ.
ಯಾವ ಮುನ್ಸಿಪಾಲಿಟಿ ತಿಳಿಸಿಲ್ಲ, ಯಾರಿಗೂ ತಿಳಿಸಿಲ್ರಿ ನಾವು.
ಒಬ್ಬೊಬ್ರು ಮಾತಾಡ್ರಿ, ಸ್ಪಷ್ಟವಾಗಿ ಕೇಳತ್ತ. ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ, ಯಾರೋ ಒಬ್ರು ಮಾತಾಡ್ರಿ.
ಒಬ್ರು ಒಬ್ರು ಮಾತಾಡಿ.
ನೀರ್ ಬಂದಿಲ್ರಿ.
ಗೊತ್ತಾಗತ್ತಿಲ್ಲ, ಏನೋ ಗೊತ್ತಾಗಂಗಿಲ್ಲ.
ನಾವ್ ಮಾತಾಡ ಏ ಮಾತಾಡ್ಬೇ ಯಾಕ ಮಾತಾಡ.
ನೀರು ಬಿಡ್ಬೇಕ.
ರಾತ್ರಿ ಎರಡು ಗಂಟೆಗೆ ಕೊಡ್ತಾರ ನೀರು. ರಾತ್ರಿ ಎರಡು ಗಂಟೆಗೆ ಯಾರು ತುಂಬ್ತಾರ? ಮುಂಜಾನೆ ಕೆಲ್ಸಕ್ಕೆ ಹೋಗಾರಿ ಅವ್ರು. ಹಾ, ಹೊಳ್ಳಿ ಆರು ಗಂಟೆಗೆ ಹೋಗ್ಬೇಕು. ಮಾರ್ಕಂಡೆ ಮಾರ್ಕಂಡೆ
ಅವ್ ಹೆಣ್ಮಕ್ಳು ಫೋನ್ ಏನ ಮಾಡ್ತೀವ್ರಿ ಅಂತ ಹೇಳ್ತಾನ್ರಿ. ಯಾರಿಗೆ ಹೇಳ್ಬೇಕ್ರಿ ಹಂಗಂದ್ರ?
ಕೇಳ್ರಿ ಅಲ್ಲಿ, ಅಲ್ಲಿ ಅಲ್ಲಿ ಕೇಳ್ರಿ, ಅಲ್ಲಿ ಅಲ್ಲಿ ಕೇಳ್ರಿ.
ನೀರು ಬಿಡ್ತೀರಿ ಇಲ್ಲ ಅಷ್ಟ ಬರ್ತದ, ಮ್ಯಾಗ ಇರಂಗಿಲ್ಲ ನೀರು. ನೀವು ನೀರ್ ಬಿಡ್ತೀರಿ, ತಡ್ರಿ, ನೀವು ನೀರ್ ಬಿಡ್ತೀರಿ, ನೀರು ಮ್ಯಾಗ ಇರಲ್ಲ. ನೀವು ನೀರ್ ಬಿಡ್ತೀರಿ, ನೀರ್ ಮ್ಯಾಗ ಇರಲ್ಲ.
ನೀವೇನ್ ನೀರ್ ಬಿಡ್ತೀರಿ? ನೀರ್ ಮ್ಯಾಗ ಇರಲ್ಲ, ಒಟ್ಟ ಇರಲ್ಲ ನೀರ್. ರಾತ್ರಿ ಅಲ್ಲೋ ಶಿವ, ರಾತ್ರಿ ಯಾಕೆ ಬಿಡ್ತಾರ ಇವ್ರು? ರಾತ್ರಿ ಯಾಕೆ ಬಿಡ್ತೀರಿ ನೀವು? ರಾತ್ರಿ ಯಾಕೆ? ಅಲ್ಲ, ರಾತ್ರಿ.